ಈ ಗುಂಡಿಗಳಾಗಿದೆ, ನಿಮ್ಗೇನು ಅನ್ಸ್ತಾ ಇಲ್ವಾ? ಆ ಏನು ಅನ್ಸ್ತಾ ಇಲ್ವಾ? ನೀವೆಲ್ಲ ಪ್ರಶ್ನೆ ಮಾಡ್ಬೇಕು ಅನ್ಸ್ತಾ ಇಲ್ವಾ ನಿಮ್ಗೆ? ಈ ರಾಜಕಾರಣಿಗಳ ವಿರುದ್ಧ ಯಾಕೆ ಗುಲಾಮತನ, ಯಾಕೆ ಭಯ ಬೀಳ್ತಾ ಇದೀರಿ? ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಈ ಗುಂಡಿಗಳಲ್ಲಿ ಓಡಾಡಕ್ಕಾಗುತ್ತಾ? ಒಂದು ಬೆಂಕಿ ಪಟ್ಟ ತಗೊಂಡ್ರೆ ಟ್ಯಾಕ್ಸ್ ಕಟ್ಬೇಕು. ಒಂದು ಯಾವುದೇ ರೀತಿ ನಾವು ಏನೇ ತಗೊಂಡ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಬೇಕು. ಹೌದಾ ಇಲ್ವೋ? ಹೌದಾ ಇಲ್ವೇ? ಯಾಕ್ರಿ ಭಯ ಬೀಳ್ತಾ ಇದೀರಿ? ಯಾಕೆ ಈ ಗುಲಾಮತನ? ಯಾಕೆ ಯಾಕೆ ಈ ದಬ್ಬಾಳಿಕೆ ಸಹಿಸ್ಕೊಂಡಿದ್ದೀರಿ? ಯಾಕೆ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ನೀವು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಈ ಜನರಿಗೆ, ಈ ಸರ್ಕಾರಕ್ಕೆ, ಮುಟ್ಟಾಳ ರಾಜಕಾರಣಿಗಳಿಗೆ, ನಾಲಾಯಕ್ ರಾಜಕಾರಣಿಗಳಿಗೆ, ಅಯೋಗ್ಯ ರಾಜಕಾರಣಿಗಳಿಗೆ ಯಾಕೆ ನೀವ್ಯಾರು ಕೇಳ್ತಾ ಇಲ್ಲ? ಈ ಗುಂಡಿಗಳಲ್ಲಿ ಓಡಾಡ್ಲಿಕ್ಕಾಗುತ್ತಾ?